ಯಾವ ಯಾವ ಒಂದು ಕೆಲಸ ಮಾಡಲ್ಲ, ಅವನ ಹೆಸರು ಮತ್ತೆ ನಿಮ್ಮ ಅವ್ರ ಫೋನ್ ನಂಬರ್, ರೈತರ ಫೋನ್ ನಂಬರ್ ಬರ್ದು ಹಾಕ್ಲಿ. ನಾನು ಎಸಿನ ಕರೆಸ್ತೀನಿ. ತಿಂಗಳು ಒಂದ್ಸರಿ ಕಂಪ್ಲೇಂಟ್ ಬಾಕ್ಸ್ ಓಪನ್ ಮಾಡೋಣ, ಇಲ್ಲಿ ಕೂತ್ಕೊಳ್ಳೋಣ. ಜನ ಬಂದು ಅವ್ರ ಉತ್ತರ ಹೇಳಿ. ನೀವು ಇದ್ರ ಹೆಕಡ ಹೊಡೆಸ್ತೀನಿ ನಾನು. ನನ್ನ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ಪರವಾಗಿಲ್ಲ, ಹೊಡಿತಾರೆ ಜನ ಹೆಕಡ ತಗೊಂಡು. ಇಲ್ಲ ನಿನ್ ಹೊಡಿತಾರೆ, ನನ್ ಹೊಡಿತಾರೆ. ನಿನ್ ಕೈ ಕೆಲಸ ಮಾಡ್ಸಕ್ಕಾಗಲ್ಲ, ನನ್ ಹೊಡಿತಾರೆ, ಇಲ್ಲ ನಿನ್ ಹೊಡಿತಾರೆ. ಯಾರು ಹಾಕ್ತಾರೆ? ಏ ಕುಚಿದ ಮಾತಾಡ್ತಾರೆ ಬಾಲಕೃಷ್ಣ ಅಂತ. ಹಿಂಗೇನ್ ಮಾತಾಡ್ತಾರೆ? ಮುತ್ತಿಕ್ತಾರ ನಿಮ್ಗೆ? ನಾಚಿಕೆ ಆಗಲ್ಲ ನಿಮ್ಗೆ?
ಸರ್, ದಯವಿಟ್ಟು ಕ್ಲಾಪ್ಸ್ ಹಾಕಿ ಸರ್.
ಜನಗಳನ್ನ ಯಾಕ್ರಿ ಸಾಯಿಸ್ತಾರಲ್ರಿ?
ಆಯ್ತು ಸರ್, ನಿಜ, ನಿಜವಾಗ್ಲೂ ಸರ್.
ಏ ಇರಮ್ಮ ನೀನು. ಎಲ್ಲಾರು ಸಾಯಿಸ್ತಿರಲ್ರಿ ಯಾಕ್ರಿ? ನಿಮ್ ಕುಟುಂಬದಲ್ಲಿ ಯಾರು ಸುಮ್ಮನಿರ್ತೀರನ್ರಿ? ನಾಚಿಕೆ ಆಗ್ಬೇಕ್ರಿ. ಹೆಂಗಿರ್ಬೇಕ್ರಿ ಹೆಂಗ್ ಆಫೀಸರು ರೇ? ಎಂ ಎಲ್ ಎಗಳಾಗೋರ್ ಕಣ್ರಿ, ತಹಶೀಲ್ದಾರ್ಗಳೆಲ್ಲ ಜನಗಳ ಮನ್ನಣೆ ಕಟ್ಕೊಂಡು.
ಮಿನಿಸ್ಟರ್ ಅವರೇ.
ಅವನ ನಮ್ಮ ಇವರು ಕೋಲಾರ ಡಿ ಸಿ ರವಿ ಸತ್ತಾಗ ಜನ ಬಂದು ಹತ್ರು ಕಣ್ರಿ.
ಹೌದು, ಕೋಲಾರದಿಂದ ಬಿಡಿ ಸರ್, ಕೋಲಾರದಿಂದ.
ಯಾಕತ್ರು
ಸಾವಿರಾರು ಜನ, ಲಕ್ಷಾಂತರ ಜನ.
ಯಾಕತ್ರು? ಮತ್ತೆ ಅದನ್ನೇ ಈಗ ನಿಮ್ಗೆ ಅಳ್ತಾರ, ನನ್ ಮಗ ತೋಲ್ಬೋದ ಕಣೆ ಅಂತಾರೆ. ಯಾಕ್ರಿ ಬೇಕಿದೆಲ್ಲ ರೀ?
ಪೆನ್ನಿದೆ ಸರ್, ತೋರಿಸಿ.
ಓ.
ನೋಡಿ, ಎಷ್ಟು ಜನ ಬಂದವ್ರೆ.